ಸಚಿವ ಜಾರ್ಜ್ ಭಾಷಣದ ವೇಳೆ ಕಿರಿಕ್, ರಾಜಕೀಯ ಮಾತಿಗೆ ಒಕ್ಕಲಿಗ ಯುವಕರ ಆಕ್ಷೇಪ.
ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷಣ ಬರ್ತದೆ.
ಚಿಕ್ಕಮಗಳೂರು ನಗರದ ಎಐಟಿ ವೃತ್ತದಲ್ಲಿ ಒಕ್ಕಲಿಗರ ಸಂಘದ ಬೆಳ್ಳಿ ಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಚಿವ ಕೆಜೆ ಜಾರ್ಜ್ ಭಾಷಣ ವೇಳೆಯಲ್ಲಿ ಒಕ್ಕಲಿಗ ಯುವಕರು ಆಕ್ಷೇಪ ವ್ಯಕ್ತಪಡಿಸಿದರು. ಪರಿಣಾಮ ಇಂಧನ ಸಚಿವ ಅರ್ಧಕ್ಕೆ ಭಾಷಣ ನಿಲ್ಲಿಸುವ ಸ್ಥಿತಿ ಉಂಟಾಯಿತು. ಕಾರ್ಯಕ್ರಮದಲ್ಲಿ ರಾಜಕೀಯ ಭಾಷಣಕ್ಕೆ ಮುಂದಾದ ಸಚಿವ ಕೆಜೆ ಜಾರ್ಜ್ ಪಂಚ ಗ್ಯಾರಂಟಿಗಳ ಬಗ್ಗೆ ಭಾಷಣ ಮಾಡಿದ್ರು. ಈ ವೇಳೆ ಒಕ್ಕಲಿಗ ಸಮಾಜದ ಯುವಕರು ಭಾಷಣದ ಮಧ್ಯೆ ಮಧ್ಯಪ್ರವೇಶ ಮಾಡಿ, ಇದು ರಾಜಕೀಯ ವೇದಿಕೆಯಲ್ಲ, ರಾಜಕೀಯ ಮಾತನಾಡೋದಾದ್ರೆ ಕೆಳಗೆ ಇಳಿರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಸಿಟ್ಟಾದ ಸಚಿವ ಜಾರ್ಜ್ ರಾಜಕೀಯ ಮಾಡಬೇಡಿ, ನನಗೂ ರಾಜಕೀಯ ಬರುತ್ತೆ ಅಂತ ಹೇಳಿದ್ರು. ನಂತರ ವೇದಿಕೆಯಲ್ಲಿದ್ದ ನಿರ್ಮಲಾನಂದ ಶ್ರೀಗಳ ಮಧ್ಯಪ್ರವೇಶದಿಂದ ವಾತಾವರಣ ತಿಳಿಗೊಳ್ತು. ಸ್ವಾಮೀಜಿಯ ಮಧ್ಯಪ್ರವೇಶದಿಂದ ಯುವಕರು ಸುಮ್ಮನಾದ್ರು. ಕೊನೆಯಲ್ಲಿ ಸಚಿವ ಜಾರ್ಜ್ ರವರು ತಮ್ಮ ಮಾತಿಗೆ ಸಭೆಯಲ್ಲೇ ಕ್ಷಮೆಯಾಚಿಸಿದ್ರು.
ಮತ್ತು ಸದಸ್ಯರಿಗೆ ಸಮೇತ ನಾನೇನಾದ್ರು ತಪ್ಪು ಮಾತಾಡಿದರೆ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಬಯಸ್ತೀನಿ. ಯಾಕೆಂತ ಹೇಳಿದ್ರೆ.